ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಸಾಮಾನ್ಯವಾಗಿ ಮೂವತ್ತೈದು ನಲವತ್ತು ಆಗ್ತಾ ಇದ್ದಾಗೆ ನಮ್ಮ ದೇಹದಲ್ಲಿರೋ ಮೂಳೆಗಳು ಮತ್ತು ಮಾಂಸಖಂಡಗಳು ತಮ್ಮ ಬಲಹೀನತೆಯನ್ನು ತೋರ್ ತೋರ್ಸೋಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಅಂದರೆ ಮೂಳೆಗಳಲ್ಲಿ ನೋವು ಮತ್ತು ಮಸಲ್ ಪೇನು ಸ್ಟಾರ್ಟ್ ಆಗುತ್ತೆ. ಅಂಥ ಟೈಮಲ್ಲಿ ನಾವು ಏನು ಮಾಡ್ತೀವಿ, ಡಾಕ್ಟ್ರ್ ಹತ್ರ ಹೋಗಿ ಟ್ಯಾಬ್ಲೆಟ್ಸ್ನ ತಗೊಳ್ತೀವಿ. ಟ್ಯಾಬ್ಲೆಟ್ಸ್ ಜೊತೆ ಜೊತೆಗೆ ಈ ರೀತಿ ಒಂದು ಡ್ರೈ ಫ್ರೂಟ್ ಲಡ್ಡು ಮತ್ತು ಒಂದು ಲೋಟ ಹಾಲನ್ನು ಕುಡಿಯೋದ್ರಿಂದ ನಮ್ಮ ಮೂಳೆಗಳು ಬಲಗೊಳ್ಳೋದರ ಜೊತೆಗೆ ಬಾಡಿ ಪೇನ್ ಏನೇ ಇದ್ರೂ ಸಾಲ್ವ್ ಆಗುತ್ತೆ. ಮತ್ತು ತುಂಬ ಹೆಲ್ದಿ ಫುಡ್ ಕೂಡ. ಯಾವ ರೀತಿಯ ಡ್ರೈ ಫ್ರೂಟ್ಗಳು ಬೇಕೋ ಆ ರೀತಿ ಡ್ರೈ ಫ್ರೂಟ್ ಎಲ್ಲ ಉಪಯೋಗಿಸ್ಕೊಂಡು ನಾವು ಲಡ್ಡು ಮಾಡ್ಕೋಬೋದು. ಆದರೆ ಇದಕ್ಕೆ ನಾನು ಬೆಲ್ಲ ಆಗಲಿ ಸಕ್ಕರೆ ಆಗಲಿ ಹಾಕಿಲ್ಲ. ಇದರ ರೆಸಿಪಿಯನ್ನು ನೆಕ್ಸ್ಟ್ ವಿಡಿಯೋನಲ್ಲಿ ಅಪ್ಲೋಡ್ ಮಾಡ್ತೀನಿ, ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.